ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Yaduvana. ಯಾವಾಗಲೂ ಒಂದೇ ಥರ payasa ಮಾಡ್ಕೊಂಡು ಕುಡಿದು ಬೇಜಾರಾಗಿದ್ದಾಗ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ಬೋದು. ಹಬ್ಬಗಳಲ್ಲಿ ದೇವರಿಗೆ ನೈವೇದ್ಯ ಇಡುವಾಗ ಈ ಥರ ಟೈಮ್ಗಳಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರುವಾಗ ಈ ಥರ payasa ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ದೇವ್ರ ನೈವೇದ್ಯಕ್ಕೆ ಏನು ಇಡಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ದಾಗ ನಾನು ರ್ಯಾಂಡಮಾಗಿ ಇದೊಂದು payasa ಮಾಡಿ ಇಟ್ಬಿಡ್ತೀನಿ. ಸೊ ಈ payasa ನ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಹತ್ರ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ನೀವು ಸಹ ಮಾಡಿಕೊಂಡು ಯಾವ ರೀತಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಈ payasa ಮಾಡೋಕ್ಕೆ ಏನೇನು ಬೇಕು ಅಂತ ಮೊದಲಿಗೆ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು 3/4 ಬೌಲ್ನಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಒಂದೆರಡು ಸ್ಪೂನ್ ಕಡಲೆ, ಸ್ವಲ್ಪ ಕಾಯಿ, ಒಂದೆರಡು ಏಲಕ್ಕಿ, ಒಂದು ಸ್ಪೂನಷ್ಟು ಗಸಗಸೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಸ್ವಲ್ಪ ಶಾವಿಗೆ, ಒಂದೆರಡು ಅಚ್ಚು ಬೆಲ್ಲ, ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ. ಮೇನಾಗಿ ಇದಕ್ಕೆ ಅಕ್ಕಿ ಸ್ವಲ್ಪ ಹೆಚ್ಚಾಗಿರಬೇಕು. ಮೊದಲಿಗೆ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಕೋತಾ ಇದ್ದೀನಿ ಅಕ್ಕಿ ಮತ್ತು ಕಡಲೆನ ಹುರ್ಕೊಳ್ಳಿಕ್ಕೆ. ಅಕ್ಕಿ ಮತ್ತು ಕಡಲೆನ ಸ್ವಲ್ಪ ಘಮ ಬರೋ ತನಕ, ಒಂದು ಚೂರೇ ಚೂರು ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು. ಇದರಿಂದನೇ payasa ದ್ದು ಫ್ಲೇವರ್ ಜಾಸ್ತಿ ಆಗೋದು ಮತ್ತು ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ಹುರಿದಾಕೋದ್ರಿಂದ. ಇದನ್ನು hurudakkipayasa ಅಂತಲೂ ಸಹ ಕರೀತಾರೆ. ರ್ಯಾಂಡಮಾಗಿ ಏನು ಯಾವಾಗಲೂ gasagasepayasa, shavigepayasa ಈ ಥರನೇ ಮಾಡಬೇಕು, ಬೇರೆ ಇನ್ಯಾವ್ದು ಮಾಡೋದು ಅಂತ ಯೋಚನೆ ಬರುವಾಗ ಇದನ್ನು ರ್ಯಾಂಡಮಾಗಿ ಮಾಡ್ಕೋಬೋದು. ಸೊ ಇದು ಹುರಿದಾದ್ಮೇಲೆ ಸ್ವಲ್ಪ ಹೊತ್ತು ನೆನೆಸಿಟ್ಕೋಬೇಕು. ನೆಕ್ಸ್ಟ್ ಅದೇ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನಾವೇನು ಡ್ರೈ ಫ್ರೂಟ್ಸ್ ತೊಗೊಂಡಿರ್ತೀವಿ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ, ಇದು ಮೂರೂ ಸ್ವಲ್ಪ ಹುರ್ಕೊಳ್ಳೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಚೆನ್ನಾಗಿರುತ್ತೆ. ಸೊ ಇವಾಗ ಇಷ್ಟು ಹುರಿದಾಗಿದೆಯಲ್ವ, ಇದಕ್ಕೆ ಸ್ವಲ್ಪ ಶಾವಿಗೆನ ಸೇರಿಸ್ಕೊತಾ ಇದ್ದೀನಿ. ಒಂದು 2 ಸ್ಪೂನಷ್ಟಿದೆ ಅಷ್ಟೇ ಶಾವಿಗೆ, ಜಾಸ್ತಿ ಏನೂ ಇಲ್ಲ, ಜಾಸ್ತಿ ಹಾಕ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದನ್ನು ಸಹ ಸ್ವಲ್ಪ ಬ್ರೌನ್ ಕಲರ್ ಬಂದ ಮೇಲಿಂದ ಒಂದು 2 ಬೌಲಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಶಾವಿಗೆನ ಮುಂಚೆನೇ ಬೇಯಿಸ್ಕೋಬೇಕು. ನೆಕ್ಸ್ಟು ಸಿಹಿ ಸೇರಿಸಿ ಬೇಯಿಸುವಾಗ ಚೆನ್ನಾಗಿ ಬೇಯಲ್ಲ, ಹಾಗಾಗಿ. ಇವಾಗ ಇಲ್ಲಿ ನೋಡಿ ಸುಮಾರು ಬೆಂದಿದೆ. ಇದಕ್ಕೆ ಬೆಲ್ಲನ ಕುಟ್ಟಿ ಹಾಕೋತಾ ಇದ್ದೀನಿ. ಬೆಲ್ಲ ಎಲ್ಲ ಕರಗಬೇಕು. ಈ ಬೆಲ್ಲ ಕರಗೋ ಗ್ಯಾಪ್ನಲ್ಲಿ ನಾನು ಕಾಯಿ, ಏಲಕ್ಕಿ ಮತ್ತು ನೆನೆಸಿಟ್ಟಿದ್ದಂತಹ ಅಕ್ಕಿ, ಕಡಲೆ ಮತ್ತು ಗಸಗಸೆ ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಬರಬೇಕು. ಗಸಗಸೆನ ಹಾಗೇ ಹಾಕ್ಕೋಬೋದು, ನಾನಿಲ್ಲಿ ರುಬ್ಬಿ ಸೇರಿಸ್ಕೊತೀನಿ. ಇದೊಂಥರ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಹಾಗಾಗಿ ಗಸಗಸೆನ ಜೊತೆಗೇ ರುಬ್ಕೋತೀನಿ. ಸೊ ಇಲ್ಲಿ ರುಬ್ಬಿ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ಹಾಗೆಯೇ ಸೌಟಾಡ್ತಾ ನಾವಿಲ್ಲಿ ರುಬ್ಬಿರುವಂಥ ಮಿಶ್ರಣನ ಪಾಯಸಕ್ಕೆ ಸೇರಿಸ್ಕೋಬೇಕು. ಈಗ ಬೆಲ್ಲ ಶಾವಿಗೆ ಎಲ್ಲ ಇದೆಯಲ್ಲ, ಅದ್ರ ಜೊತೆ ಸೇರಿಸ್ಕೋಬೇಕು. ಇದು ತಳ ಹತ್ತೋ ಇರುತ್ತೆ ಮತ್ತು ಗಂಟಾಗ್ಬಿಡುತ್ತೆ. ಹಾಗಾಗಿ ಕೈ ಆಡ್ಕೋಬೇಕು. ನೀರು ಎಷ್ಟು ಬೇಕಷ್ಟು ನಮ್ಗೆ ಯಾವ ಹದ ಬೇಕು ಆ ಹದಕ್ಕೆ ನೋಡಿಕೊಂಡು ನೀರನ್ನು ಹೆಚ್ಚಿಸ್ಕೊಂಡು, ಸಿಹಿ ಬೇಕಿದ್ದರೆ ಸಿಹಿನೂ ಸಹ ಜೊತೆಗೆ ಇವಾಗ ಹಾಕ್ಕೋಬೋದು. ಇಷ್ಟಾದಮೇಲೆ ಇದು ಬೇಯೋ ತನಕನೂ ನಿಧಾನವಾಗಿ ಕೈ ಆಡ್ತಾ ಇರಬೇಕು. ಇದಕ್ಕೆ ಯಾವುದೇ ಹಾಲು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಕೋತೀವಿ ಅಂತಂದರೆ ಅದು ಆಪ್ಷನಲ್ಲು, ಹಾಕೋಬೋದು, ಹಾಕಲೇಬೇಕು ಅನ್ನೋದೇನಿಲ್ಲ. ಇದು ಸೌಟ್ ಆಡ್ತಾ ಆಡ್ತಾ ಏನಾಗುತ್ತೆ, ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಬರೋಕ್ಕೆ ಶುರುವಾಗುತ್ತೆ. ಗಟ್ಟಿ ಬಂತು ಅಂತಂದರೆ payasa ರೆಡಿಯಾಗಿದೆ ಅಂಥೇಳಿ ಅರ್ಥ. ನಾವಿಲ್ಲಿ ಅಕ್ಕಿನೂ ಸಹ ಏನು ತುಂಬ ನೈಸ್ ಪೇಸ್ಟ್ ಮಾಡ್ಕೋಬೇಕು ಅನ್ನೋದೇನಿಲ್ಲ. ತರ್ತರಿಯಾಗಿ ಹಾಕ್ಕೊಂಡ್ರೆ ತಿನ್ನುವಾಗ ಅದು ಬಾಯಿಗೆ ಸಿಗುತ್ತಲ್ಲ, ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈಗ ನೋಡಿ ಇಷ್ಟು ಗಟ್ಟಿ ಬಂದಿದೆ ಅಲ್ವಾ, ಇದು ಬರ್ತಾ ಬರ್ತಾ ಇನ್ನೂ ಗಟ್ಟಿಯಾಗುತ್ತೆ. ಮಧ್ಯದಲ್ಲಿ ಬೇಕು ನಮಗಿನ್ನೂ ತೆಳುಗೆ ಬೇಕು ಅಂತಂದರೆ ಮಧ್ಯದಲ್ಲಿ ನೀರು ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಅಥವಾ ಹಾಲು ಬೇಕಿದ್ದರೆ ಹಾಲನ್ನೂ ಸೇರಿಸ್ಕೋಬೋದು. ತುಂಬ ಏನು ನಮಗೆ ಜಾಸ್ತಿ ಗಸಗಸೆನೇ ಇರಬೇಕು ಅಥವಾ ಶಾವಿಗೆನೇ ಇರಬೇಕು ಅನ್ನೋದೇನೂ ಇಲ್ಲ. ರ್ಯಾಂಡಮಾಗಿ ಏನೂ ಮಾಡಲಿಕ್ಕೆ ನಮಗೆ ಗೊತ್ತಾಗ್ತಿಲ್ಲ ಅಂತ ಅನ್ನೋ ಟೈಮ್ನಲ್ಲಿ ಇದನ್ನು ಮಾಡ್ಕೋಬೋದು. ನಾನು ಯಾವಾಗಲೂ ಈ ಪಾಯಸನ ಏನು ನೈವೇದ್ಯಕ್ಕೆ ಏನು ಇಡೋದು, ನಾನು ಜಾಸ್ತಿ ಇದನ್ನು ನೈವೇದ್ಯಕ್ಕೆ ಮಾಡ್ಕೋತೀನಿ. ನೈವೇದ್ಯಕ್ಕೆ ಏನು ಇಡೋದು ಅಂತ ಗೊತ್ತಾಗದೇ ಇರೋ ಟೈಮ್ನಲ್ಲಿ ನಾನು ಇದನ್ನು ಮಾಡ್ಕೋತೀನಿ. ಸೊ ಈ ಹುರ್ದಕ್ಕಿ ಪಾಯಸನ ಹೇಗೆ ಮಾಡೋದು ಅಂತ ನೀವು ನೋಡಿದ್ರಿ ಅಲ್ಲ, ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಷ್ಟೊತ್ತು ನೋಡಿದ್ದಕ್ಕೆ thanks for watching. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.